ಒಡೆಯರಿಲ್ಲ ಈಗ, ಇದ್ರು ಅವನ ಕೈ ಕೆಳಗಿದ್ದಾರೆ. ಇತ್ತಿತ್ತ ಬಾ ಅಂದ್ರೆ ಇತ್ತಗೆ ಬಾ ಅಂತ ಎಲ್ಲ ನಿಂತಿಗೆ ತಗೋಬಿಟ್ಟ ತನ್ನ ಆಸ್ಥಾನಕ್ಕೆ. ಹೈದರಾಲಿ ಯಾವಾಗ ಮೈಸೂರು ವಂಶವನ್ನ ಆಳ್ತಾನೋ ಅವಾಗ್ಲೇ ಗೊತ್ತಾಗುತ್ತೆ ಬ್ರಿಟಿಷರಿಗೆ, ಇವನನ್ನ ಏನಾರು ಉಳಿಸ್ಕೊಂಡ್ರೆ ನಾಳೆ ನಮ್ಮನ್ನು ಮುಳುಗಿಸ್ತಾನೆ ಅನ್ನೋದು ಗೊತ್ತಾಗೋಯ್ತು. ಅದಕ್ಕೆ ಏನ್ ಮಾಡ್ದ, ಹೈದರಾಲಿ ಮೇಲೆ ಟಿಪ್ಪು ಸುಲ್ತಾನ ಯುದ್ಧ ಸಾರದ. ಅದೇ ಒಂದನೇ ಆಂಗ್ಲೋ ಮೈಸೂರು ಯುದ್ಧ. ಈ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಯಾರ ಯಾರ ನಡುವೆ ನಡೆಯುತ್ತೆ ಅಂದ್ರೆ ಟಿಪ್ಪು ಸುಲ್ತಾನ್, ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ಜೋರ ಯುದ್ಧ ನಡೀತು. ಬ್ರಿಟಿಷರು ಸೋತೋಗ್ಬಿಟ್ರು, ಹೈದರಾಲಿ ಗೆದ್ಬಿಟ್ಟ. ಗೆದ್ದ ತಕ್ಷಣ ಬ್ರಿಟಿಷರು ಏನ್ ಮಾಡಿದ್ರು, ಒಪ್ಪಂದ ಮಾಡ್ಕೊಂಬಿಟ್ರು ಹೈದರಾಲಿ ಜೊತೆ.
ಫ್ರೆಂಡ್ಸ್, ನಾವಿವತ್ತು ಶ್ರೀರಂಗಪಟ್ಟಣ ದರಿಯಾ ದೌಲತ್ನಲ್ಲಿದ್ದೀವಿ. ಏನಕ್ಕಪ್ಪ ಇವತ್ತು ಬಂದಿದ್ದೀವಿ ಅಂತಂದ್ರೆ, ಇವತ್ತು ಸಂಡೇ, ಎಲ್ಲ ಫ್ರೀಯಾಗಿ ಆರಾಮಾಗಿ ಇರ್ಬೇಕು ಅಂತ ಅನ್ಕೊಂಡು. ಆದ್ರೆ ನಮ್ಮ ಮಾಸ್ಟ್ರು ಹುಡುಗರಿಗೆಲ್ಲ ಇಲ್ಲೇ ಬಂದು ಪಾಠ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಈ ಒಂದು ಸನ್ನಿವೇಶದಲ್ಲೇ ಅವ್ರಿಗೆ ಮೈಸೂರು ಇದ್ದದ್ದು, ಮೈಸೂರು ಒಡೆಯರ್ ಅಂದ್ರೆ ಏನು ಎತ್ತ ಅಂತ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು, ಈ ಸಂಡೇ ಆದ್ರೂ ಕೂಡ ನಿಷ್ಪಕ್ಷ ಪಾತ್ರವಾಗಿ ಹೆಂಡತಿ ಮಕ್ಕಳು ಎಲ್ಲರೂ ಹೆಂಡತಿ ಮಕ್ಕಳು ಮನೆ ಅಂತ ಸಾಯ್ತಾರೆ. ಆದ್ರೆ ಪಾಪ ಅವರು ಇವತ್ತು ಸಂಡೇ ಕೂಡ ಮಕ್ಕಳಿಗೆ ತಿಳಿಸ್ಬೇಕು, ಒಂದು ಪಾಠನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಒಂದು ಪಾಠ ಮಾಡಿ ಅವ್ರಿಗೆ ಮಕ್ಕಳುಗಳಿಗೆ ಒಂದು ಪರಿಸರದ ಬಗ್ಗೆ ಕಾಳಜಿ ಮೂಡಿಸ್ತಾ ಇದ್ದಾರೆ. ಹಾಗೇನೆ ಮೈಸೂರು ಒಡೆಯರ್ ಬಗ್ಗೆನೂ ತಿಳಿಸ್ಕೊಡ್ತಾ ಇದ್ದಾರೆ. ನೋಡಿ, ದಯವಿಟ್ಟು ಇಂಥ ಮಾಸ್ಟರ್ ಹತ್ರ ಕಲ್ತಂತ ಹಳೆ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ ಇಂಥವ್ರಿಗೆ.